ಎರಡು ಹೃದಯ ಒಂದೇ ತರಹ ಮಿಡಿವ ಸಮಯ, ಎರಡು ನೆರಳು ಒಂದೇ ಗುರಿಯ ತಲುಪೋ ಸಮಯ.
ಭಾವಬಾನು ರಂಗು ತುಂಬಿ ಮಿಂಚೋ ಸಮಯ, ಮೌನ ಮೌನ ಪ್ರೇಮಗಾನ ಹಾಡೋ ಸಮಯ.
ಅಮೃತ ಘಳಿಗೆ, ಅಮೃತ ಘಳಿಗೆ,
ಅಮೃತ ಘಳಿಗೆ,
ಅಮೃತ ಘಳಿಗೆ.
ಅಮ್ಮ ಬಂದ್ಲೇನಮ್ಮ ಅವಳು?
ಇನ್ನೂ ಇಲ್ಲ ಕಣೆ. ನಾನು ಅವಾಗಿಂದ ಕಾಲ್ ಸುಟ್ ಬೆಕ್ಕಿನ ಥರ ಅತ್ತಿಂದಿತ್ತ ಇತ್ತಿಂದತ್ತ ಓಡಾಡಿದ್ದೇ ಬಂತು. ಇವತ್ತೇ ಲೇಟಾಗಿ ಬರ್ಬೇಕಾ ಇವಳು?
ಅಮ್ಮ ಸರಿಯಾಗಿ ನೋಡಮ್ಮ.
ಏ ಬರ್ತಾ ಇದ್ದಾಳೆ ಕಣೆ, ಶುರು ಹಚ್ಕೋ ಶುರು ಹಚ್ಕೋ.
ಅಯ್ಯೋ ತಲೆನೋವು ಅಮ್ಮ, ತುಂಬಾ ತಲೆ ನೋಯ್ತಾ ಇದೆ ಅಮ್ಮ. ಆ ಅಮ್ಮ ತಲೆ ನೋಯ್ತಾ ಇದೆ, ಹಾಸ್ಪಿಟಲ್ಗಾದ್ರೂ ಕರ್ಕೊಂಡು ಹೋಗಮ್ಮ. ಅಯ್ಯೋ ತಲೆನೋವು. ಅಯ್ಯೋ
ಅಕ್ಕ, ಏನಾಯ್ತಕ್ಕ?
ಏನಿಲ್ಲ ಅಮೃತ, ತುಂಬಾ ತಲೆ ನೋಯ್ತಾ ಇದೆ. ನೀನ್ ಕುತ್ಕೋ, ನಾನು ಕಾಫಿ ಮಾಡ್ಕೊಡ್ತೀನಿ.
ಅಯ್ಯೋ ಅಕ್ಕ, ನಿಮಗೆ ಮೊದಲೇ ಹುಷಾರಿಲ್ಲ, ಅಂಥದ್ರಲ್ಲಿ ನಾನು ಕೂತ್ಕೊಂಡು ನೀವು ಕಾಫಿ ಮಾಡೋದಾ? ನೀವು ಕೂತ್ಕೊಳ್ಳಿ, ನಾನೇ ಕಾಫಿ ಮಾಡ್ಕೊಡ್ತೀನಿ, ನೀವು ಆರಾಮಾಗಿ ರೆಸ್ಟ್ ಮಾಡಿ.
ಹಾ
ಅಯ್ಯೋ ಬೇಡಮ್ಮ ಬೇಡ, ನೀನೇನೋ ಅಡುಗೆ ತಿಂಡಿ ಮಾಡೋದು, ಇವರತ್ತೆ ಇವಳಿಗೆ ಬೈಯೋದು, ಪ್ರತಿ ಸಲ ಅಜ್ಜಿ ಇವಳಿಗೆ ಸಪೋರ್ಟ್ ಮಾಡಬೇಕಲ್ಲ. ಈಗಾಗಲೇ ನನ್ನ ಮಗಳು ಅನ್ಸ್ಕೊಂಡಿರೋದೇ ಸಾಕು.
ಅಮ್ಮ, ಆ ಮಾತೆಲ್ಲ ಯಾಕಮ್ಮ ಇವಾಗ? ನಮ್ಮ ಅತ್ತೆ ಹೇಳೋದೇ ಸರಿ. ಎಷ್ಟೇ ಕಷ್ಟ ಆದ್ರೂ ನನ್ನ ಕೆಲಸ ನಾನು ಮಾಡ್ತೀನಿ.
ಅಯ್ಯೋ ಅಕ್ಕ ಪ್ಲೀಸ್, ಎಲ್ಲ ಕೆಲಸನೂ ನಾನೇ ಬೇಗ ಬೇಗ ಮಾಡಿಬಿಡ್ತೀನಿ, ನೀವೇನು ಚಿಂತೆ ಮಾಡಬೇಡಿ.
ಅಲ್ಲ ಕಣೆ, ಅದು ನಮ್ಮ ಅತ್ತೆ.
ಅಯ್ಯೋ, ಅವ್ರ ರೂಮಿಂದ ಆಚೆ ಬರೋಷ್ಟೊತ್ತಿಗೆ ನಾನು ಎಲ್ಲ ಕೆಲಸನೂ ಮಾಡಿ ಮುಗಿಸ್ಬಿಡ್ತೀನಿ, ನೀವು ಕೂತ್ಕೊಳ್ಳಿ.
ಸದ್ಯ ಈ ಫೀನೈಲ್ ಗಾಡಿ ನನ್ನ ಕಾರಿನ ಹಿಂದೆ ಮುಂದೆ ಅಂತೂ ಇಲ್ಲ. ಈ ವಿಕ್ರಮ್ ರಾಜನ್ ಬೆನ್ನಿಗೆ ಬಿದ್ದು ಬೇತಾಳಂತಾರ ಎಲ್ಲ ಬಿಟ್ಟು ನಮ್ಮನೆಗೆ ಬಂದು ಸೇರ್ಕೋಬೇಕಿತ್ತ. ಅಲ್ಲ, ಇಷ್ಟು ದೊಡ್ಡ ಊರಲ್ಲಿ ಬೇರೆ ಎಲ್ಲೂ ಕೆಲಸನೇ ಸಿಕ್ಲಿಲ್ವಾ? ಎಲ್ಲ ನನ್ನ ಕರ್ಮ. ಓಹೋ, ಮಹಾರಾಣಿಯವ್ರು ತಮ್ಮ ರಥನ ಸ್ಪೆಷಲ್ ಜಾಗದಲ್ಲಿ ನಿಲ್ಸಿಯಾರೆ. ಅರ್ಜೆಂಟಲ್ಲಿ ತಮ್ಮ ಕೀನು ಇಲ್ಲೇ ಬಿಟ್ಟೋಗಿದ್ದಾರೆ. ನನ್ನ ಶರ್ಟ್ನೇ ಹಾಳು ಮಾಡ್ತೀಯಾ? ನನಗೆ ಜಾಸ್ತಿ ಉಪ್ಪಾಕಿ ಸ್ಪೆಷಲ್ ಚಟ್ನಿ ಅಂತ ತಿನ್ನಿಸ್ತೀಯಾ? ಮಾಡ್ತೀನಿರು ನಿನಗೆ. ಏ ಫಿನೈಲ್, ಅನ್ಭವಿಸು.
Please consider as a personal letter and do me the need. Thank you. ಎಲ್ಲಿ ಕೊಡು ನೋಡೋಣ. ಎಷ್ಟು ಮುದ್ದಾಗಿದೆ ಅಮ್ಮ ನಿನ್ನ ಅಕ್ಷರ. ನಿನ್ನ ಕೆಲಸದಷ್ಟೇ ಅಚ್ಚುಕಟ್ಟಾಗಿದೆ ನಿನ್ನ ಬರವಣಿಗೆ. ಅಮೃತ, ಈ ಫೈಲ್ಸಲ್ಲಿರೋ ಪೇಪರ್ಸ್ ಎಲ್ಲ ಸಿಕ್ತಂತೆ. ಆ ಡಬ್ಬಿ ಕೊಳೆಯಾಗಿದೆ, ತೊಳೆಯೋಣ ಅಂತ ಅದ್ರ ಮುಚ್ಚಳ ತೆಗೆದ. ಆಗ ಒಂದು ಜೀನಿ ಹೊರಗಡೆ ಬಂತು. ಸ್ವಾಮಿ, ನಾನು ಈ ಡಬ್ಬಿಯೊಳಗೆ ಬಂಧನವಾಗಿದ್ದೆ, ಈಗ ಅದರಿಂದ ಬಿಡುಗಡೆ ಮಾಡಿದ್ದೀರಾ, ನಾನು ನಿಮ್ಮ ಸೇವಕ, ನೀವೇನು ಕೆಲಸ ಹೇಳಿದ್ರು ಮಾಡ್ತೀನಿ ಅಂತ ಹೇಳ್ತಂತೆ. ಸರಿ, ಆ ಮನುಷ್ಯ ಕೆಲಸ ಹೇಳ್ದ, ಒಂದು ನಿಮಿಷದಲ್ಲಿ ಮಾಡಿ ಮುಗಿಸಿ ಬಂದು ಮತ್ತೇನಾದರೂ ಕೆಲಸ ಹೇಳಿ ಅಂತ ಹೇಳ್ತಿತ್ತಂತೆ. ಆ ಮನುಷ್ಯನಿಗೆ ಆ ಜೀನಿ ಕೆಲಸ ಹೇಳಿ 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 ಸುಸ್ತಾಗೋಯ್ತು. ಜೀನಿ ಥರ ನೀನು ಎಲ್ಲ ಕೆಲಸನೂ ಬೇಗ ಮಾಡಿ ಮತ್ತೇನು ಮಾಡಬೇಕು ಅಂತ ಕೇಳ್ತಾ ಇರ್ತೀಯ.
ಅಷ್ಟೊಂದು ಫಾಸ್ಟ್ ಅಲ್ಲ ಮೇಡಮ್ ನಾನು.
ತಮಾಷೆ ಮಾಡಿದೆ ಅಷ್ಟೆ. ಅಮೃತ, ಇಲ್ಲೇ ಹತ್ತಿರದಲ್ಲಿ ನಮ್ಮ ಚಾರ್ಟೆಡ್ ಅಕೌಂಟೆಂಟ್ ಆಫೀಸ್ ಇದೆ, ಅವ್ರ ಹತ್ರ ಹೋಗ್ಬಿಟ್ಟು ಈ ಫೈಲ್ ಕೊಟ್ಬಿಡು.
ಸರಿ ಮೇಡಮ್.
ತಗೋ, ಇದೆ ಅವ್ರ ಅಡ್ರೆಸ್ಸು.
ಅರೆ, ಇದೇನಿದು? ಬೆಳಿಗ್ಗೆ ನನ್ನ ಕೀನ ಬ್ಯಾಗಲ್ಲೇ ಇಟ್ಟಿದ್ದೆ ಅಲ್ವಾ? ಸರಿ, ಒಳಗಡೆ ಒಂದ್ಸತಿ ನೋಡ್ತೀನಿ.
ಅಮೃತ, ನೀನು ಇನ್ನೂ ಹೋಗ್ಲಿಲ್ವಾ?
ಮೇಡಮ್, ಒಂದು ನಿಮಿಷ ಬನ್ನಿ ಇಲ್ಲಿ.
ಏನಮ್ಮ?
ಮೇಡಮ್, ಆ ಮರದ ಕೊಂಬೆ ನೋಡಿ.
ಅಲ್ಲಿ ಯಾವುದೋ ಕೀ ಸಿಕ್ಕಾಕೊಂಡಿರೋ ಆಗಿದೆ.
ಹ್ಞೂ ಮೇಡಮ್, ನನ್ನ ಗಾಡಿ ಕೀ ನನ್ನ ಬ್ಯಾಗ್ನಲ್ಲಿರದೆ ಆ ಮರದ ಕೊಂಬೆಲಿ ನೇತಾಡ್ತಾ ಇದೆ.
ಯಾವ ಕೋತಿ ಮಾಡಿರೋ ಕೆಲಸನ ಅದು?
ಇನ್ಯಾರು ಅಜ್ಜಿ, ನಿಮ್ಮ ಮೊಮ್ಮಗನೇ.
ನನ್ನ ಮಗ ಜಯಲಕ್ಷ್ಮಿ ಗ್ರೂಪ್ ಆಫ್ ಕಂಪನೀಸ್ನ ಸಿ ಇ ಒ. ಅವನು ಇಂಥ ಕೆಲಸ ಮಾಡೋಕ್ಕೆ ಸಾಧ್ಯನೇ ಇಲ್ಲ.
ಅಯ್ಯೋ, ಗಾದೆನೇ ಇದೆಯಲ್ಲ, ಎತ್ತವ್ರಿಗೆ ಹೆಗ್ಣ ಮುದ್ದು, ಕಟ್ಕೊಂಡವನ್ಗೆ ಕೋಡಂಗಿ ಮುದ್ದು ಅಂತ.
ಪಾಪ ನಮ್ಮ ಅರುಣು ಈಗ ಅನುಭವಿಸ್ತಾ ಇದ್ದಾನಲ್ಲ ಕಟ್ಕೊಂಡು ಕೋಡಂಗಿನ.
ಏನಂದ್ರಿ?
ಏನಿಲ್ಲ, ಏನೋ ಮಕ್ಳ ಗಲಾಟೆ ಎಂದೆ ಅಷ್ಟೆ.
ಸಣ್ಣ ಮಗ ಮಾಡಿದ ಸಣ್ಣ ತಪ್ಪು ಈ ಮನೇಲಿ ದೊಡ್ಡದಾಗಿ ಕಾಣುತ್ತೆ, ದೊಡ್ಡ ಮಗ ಮಾಡಿದ ದೊಡ್ಡ ತಪ್ಪು ಮಕ್ಕಳಾಟದ ಥರ ಕಾಣುತ್ತೆ. ಏನ್ ಮಾಡೋದು
ಮೇಡಮ್, ಪರವಾಗಿಲ್ಲ ಬಿಡಿ ಮೇಡಮ್, ನಾನೇ ಆಟೋ ಮಾಡ್ಕೊಂಡು ಹೋಗಿ ಫೈಲ್ ಕೊಟ್ಟು ಬಂದ್ಬಿಡ್ತೀನಿ.
ಬೇಡಮ್ಮ, ಆ ಕೆಲಸ ಏನು ಅಂಥ ಅವಸರದ್ದೇನಲ್ಲ, ಇರಲಿ ಬಿಡು.
ನೋಡಿ. ಮೊದಲು ಕೀ ಯಾರಲ್ಲಿ ಹಾಕಿದ್ದು ಅಂತ ಇತ್ಯರ್ಥ ಆಗ್ಬೇಕು, ಅದು ಇಂಪಾರ್ಟೆಂಟ್ ಅಲ್ವಾ ಬೀಗ್ರೆ?
ಅದಕ್ಕೆ ಎಷ್ಟೊತ್ತಮ್ಮ, C C T V footage ನೋಡಿದ್ರೆ ಗೊತ್ತಾಗುತ್ತೆ.
ಅದು ಯಾರು ಅಂತ ಕನ್ಫರ್ಮ್ ಆಗುತ್ತಲ್ಲ, ಅದು ಆಗೋಗ್ಲಿ.
ಜಯ.
ಏ ಬಾರೆ ಹೋಗೋಣ.
ಛೇ, ಇಷ್ಟೆಲ್ಲ ಮಾತು ಬೆಳೆಯುತ್ತೆ ಅಂತ ಗೊತ್ತಾಗಲಿಲ್ಲ. ನಾನು ಸುಮ್ಮನೆ ಯಾರಿಗೂ ಹೇಳ್ದೆ ಆಟೋ ಹತ್ಕೊಂಡೋಗಿ ಎಲ್ಲ ಕೆಲಸ ಮುಗಿಸ್ಕೊಬರ್ಬೇಕಿತ್ತು.
ಬರಲಿ ಬರಲಿ, ಇವತ್ತು ಅವನ ಮನೆಗೆ ನೋಡ್ಕೊಳ್ತೀನಿ.
ಅಮೃತ, ನಾನು ಹೇಳೋವರೆಗೂ ನೀನು ಮನೆಗೆ ಹೋಗ್ಬೇಡಮ್ಮ. ಅರುಣ್ ಬಾ ಇಲ್ಲಿ.
ಏನಮ್ಮ?
ಅಮೃತ ಬಾಮ್ಮ.
ಈ ಫಿನೈಲ್ ಯಾಕಿನ್ನೂ ಹೋಗಿಲ್ಲ? ರಾಯಲ್ಟಿ ಸಿಗ್ಲಿ ಅಂತ ಇನ್ನೂ ಇಲ್ಲ ಜಾಂಡವ್ರಿದ್ದಾಳೆ ಅನ್ಸುತ್ತೆ.
ಮಾಡೋದೆಲ್ಲ ಮಾಡಿ ಮಳ್ಳಂತರ ನೋಡೋದು ನೋಡು. ಇವತ್ತಿದೆ ಗ್ರಾಚಾರ, ಯಾವ ಕಡೆ ಎದ್ದಿದಾರೋ ಏನೋ.
ಅರುಣ್, ಈಗಲೇ ಹೋಗಿ ಅಮೃತನ ಅವಳ ಮನೆಗೆ ಬಿಟ್ಬಾ.
ಅಮ್ಮ, ನಾನಾ? ನಾನು ಯಾಕೆ ಹೋಗಬೇಕು?
ಅವಳು ಸ್ಕೂಟ್ರಲ್ಲಿ ಹೋಗೋಕ್ಕಾಗಲ್ಲ, ಅದಕ್ಕೆ.
ಅಲ್ಲ ಅಮ್ಮ, ಸ್ಕೂಟ್ರಲ್ಲಿ ಹೋಗೋಕ್ಕಾಗಲಿಲ್ಲ ಅಂದರೆ ಆಟೋದಲ್ಲಿ ಹೋಗಲಿ, ಬೇಕಾದರೆ ನಾನೇ ಬುಕ್ ಮಾಡ್ತೀನಿ.
ಪರವಾಗಿಲ್ಲ ಮೇಡಮ್, ನಾನು ಆಟೋದಲ್ಲೇ ಹೋಗ್ತೀನಿ.
ಅಮೃತ, ಒಂದು ನಿಮಿಷ. ಅರುಣ್, ಇವಳನ್ನ ಆಟೋದಲ್ಲಿ ಕಳಿಸೋದಾಗಿದ್ರೆ ನೀನು ಬರೋವರೆಗೂ ಅವಳನ್ನ ಕಾಯಿಸೋ ಅವಶ್ಯಕತೆ ಇರಲಿಲ್ಲ ಅಲ್ವಾ? ನೋಡು, ನೀನೇ ಹೋಗಿ ಅವಳನ್ನ ಬಿಟ್ಟು ಬರ್ತೀಯ ಅಷ್ಟೇ.
ಅಯ್ಯೋ ಕರ್ಮ, ಇವ್ರ ಜೊತೆ ನಾನು ಕಾರಲ್ಲಿ ಹೋಗೋದಾ? ದೇವ್ರೇ ಕಾಪಾಡಪ್ಪ. ಮೇಡಮ್, ನಮ್ಮ ಮನೆ ದೂರ ಇಲ್ಲ, ಇಲ್ಲೇ ಹತ್ರನೇ ಇರೋದು, ತೊಂದರೆ ಇಲ್ಲ ಮೇಡಮ್.
ಅಮೃತ, ನಿನಗೆ ತೊಂದರೆ ಆಗುತ್ತೆ ಅಂತ ಅಲ್ಲ, ನಿನಗೆ ತೊಂದರೆ ಮಾಡಿದವ್ರಿಗೆ ತಮ್ಮ ತಪ್ಪಿನ ಅರಿವಾಗಬೇಕು, ಅದಕ್ಕೆ.
ಅಮ್ಮ, ಅದು ನನಗೊಂದು ಆನ್ಲೈನ್ ಮೀಟಿಂಗ್ ಇದೆ ಈಗ.
ಅರುಣ್, ಜಾಸ್ತಿ ಮಾತಾಡಬೇಡ. ಈ ಮನೆಯಲ್ಲಿ ಎಲ್ಲ ಕಡೆ ಸಿ ಸಿ ಕ್ಯಾಮ್ರಾ ಇದೆ ಅನ್ನೋದನ್ನು ಮರಿಬೇಡ. ನೋಡು, ನೀನು ತಪ್ಪು ಮಾಡಿದೀಯ, ಅದನ್ನು ಸರಿ ಮಾಡು. ಮಾಡಿದ ತಪ್ಪಿಗೆ ಸಾಕ್ಷಿ ತೋರಿಸ್ಬೇಕಾ?
I am sorry ಅಮ್ಮ, ಒಂದು ನಿಮಿಷ ಬಂದೆ.
ಹೇಯ್, ಏನ್ ಹಂಗೆ ಹಿಂದೆ ಕೂತ್ಕೊಬಿಟ್ರೆ? ಬಂದು ಮುಂದೆ ಕೂರು.
ರೀ, ಸ್ವಲ್ಪ ಮರ್ಯಾದೆ ಕೊಟ್ಟು ಮಾತಾಡ್ಸಿ. ನಾನು ನೋಡ್ತಾನೆ ಇದ್ದೀನಿ, ಸುಮ್ಮನೆ ಇದ್ದೀನಿ ಅಂತ ಏನದು?
ಓಹೋ, ಈಗ ನಾನು ಕಾರ್ ಇಳಿದು ನೀವು ಬಂದ ತಕ್ಷಣ ಮೇಡಮ್ ಬಂದು ಮುಂದೆ ಕೂತ್ಕೊಳ್ಳಿ, ಎಲ್ಲಿಗೆ ಡ್ರಾಪ್ ಮಾಡಬೇಕು ಅಂತ ಕೇಳಬೇಕಿತ್ತ? ಚಾನ್ಸ್ ಸಿಕ್ಕಿದ್ರೆ ಸಾಕು, ತಲೆ ಮೇಲೆ ಬಂದು ಕೂತ್ಬಿಡ್ತೀರಾ. ಥತ್, ಜಗತ್ತಿನಲ್ಲಿರೋ ಹೆಣ್ಮಕ್ಳೆಲ್ಲ ಹಿಂಗೆ ಅನ್ಸುತ್ತೆ.
ಮೊದಲು ನಿಮ್ಮ ಮಾತನ್ನ ವಾಪಸ್ ತಗೊಳ್ರಿ.
ಅಯ್ಯಯ್ಯೋ ದೇವ್ರೆ, ಬೇಡ ಬೇಡ, ನಾನು ಹೋಗಿ ಹೋಗಿ ನಿನ್ನ ಹತ್ರ ಮಾತಾಡೋನಲ್ಲ, ತಪ್ಪಾಯ್ತು ತಾಯಿ. ಜಗತ್ತಿನಲ್ಲಿರೋ ಹೆಣ್ಮಕ್ಳೆಲ್ಲ ಒಳ್ಳೆಯವರು, ನಾವು ಗಂಡ್ಮಕ್ಳು ನಾವೇ ಕೆಟ್ಟವರು, ಆಯ್ತಾ?
ತಪ್ಪು ಮಾಡೋದ್ ಮಾಡ್ಬಿಟ್ಟು ಈಗ ಈ ತರ, ಛೇ.
ಗೊಣಗಿದ್ ಸಾಕು, ನನಗೆ ಮಾಡೋಕ್ಕೆ ಬೇಕಾದಷ್ಟು ಕೆಲಸ ಇದೆ, ಅದ್ರ ಮಧ್ಯದಲ್ಲಿ ಇದೊಂದು ಬೇರೆ ಕೆಲಸ. ಮುಂದೆ ಬಂದು ಕುತ್ಕೊಳ್ರಿ.
ರೀ, ನಾನ್ ಮುಂದೆ ಕೂತ್ಕೊಳ್ಳಲ್ಲ.
ನೋಡಿ, ನೀವು ಮುಂದೆ ಕೂಡದೇ ಇದ್ರೆ ನಾನು ಡ್ರೈವರು, ನೀವು ಓನರ್ ಅಂತ ಆಗುತ್ತೆ, ಸರಿನಾ?
ಅಂದ್ರೆ ನಾನ್ ನಿಮ್ ಹೆಂಡ್ತಿನಾ? ನಾನ್ ಮುಂದೆ ಕೂತ್ಕೊಂಡ್ರೆ ನಾನ್ ನಿಮ್ ಹೆಂಡ್ತಿ ಅಂತ ಆಗತ್ತೆ, ಅದ್ ಸರಿನಾ?